ಹಾಯ್, ಹಲೋ, ನಮಸ್ಕಾರ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ದೇವಸ್ಥಾನದಲ್ಲೆಲ್ಲ sambar ಮಾಡ್ತಾರಲ್ಲ, ಅದೇ ಶೈಲಿಯಲ್ಲಿ ಸೌತೆಕಾಯಿ sambar. ತುಂಬ ಟೇಸ್ಟಿಯಾಗಿ ಆಗತ್ತೆ. ನೀವು ಒಂದು ಸಲ ಈ ರೀತಿ sambar ಮಾಡಿದ್ರೆ ಪದೇ ಪದೇ sambar ಮಾಡ್ತೀರಾ. ಅನ್ನಕ್ಕೂ ಸಹಿ, ಇಡ್ಲಿಗೂ ಸಹಿ, ಪಡ್ಡಕ್ಕೂ ಸಹಿ, ಚಪಾತಿಗೂ ಸಹಿ, ಅಷ್ಟು ಟೇಸ್ಟಿಯಾಗಿ ಆಗತ್ತೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: sambar ಸೌತೆಕಾಯಿ ತೊಗೊಳ್ಳಿ, ಇಲ್ಲ ಅಂದರೆ ನಾರ್ಮಲ್ ಸೌತೆಕಾಯಿ ಇತ್ತು ಅಂದರೆ ಅದು ಕೂಡ ನೀವು ತಗೋಬಹುದು. ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಉದ್ದಿನಬೇಳೆ ಒನ್ ಟೇಬಲ್ ಸ್ಪೂನು, ಜೀರಿಗೆ ಒನ್ ಟೇಬಲ್ ಸ್ಪೂನು, ಧನಿಯಾ ಕಾಳು ಒನ್ ಟೇಬಲ್ ಸ್ಪೂನು, ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಅರಿಶಿನ ಪುಡಿ, ಉಪ್ಪು, ಬೆಲ್ಲ, ಕಾಲು ಚಮಚದಷ್ಟು ಇಂಗು. ನೀವು ಇಲ್ಲಿ ಒಣ ಮೆಣಸಿನ್ಕಾಯಿ ಕೂಡ ತೊಗೋಬೋದು, ಇಲ್ಲಾಂದರೆ ಪೌಡರು ತೊಗೋಬೋದು. ನಾನಿಲ್ಲಿ ಪೌಡರ್ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒನ್ ಟೇಬಲ್ ಸ್ಪೂನಷ್ಟು ಅಕ್ಕಿ, ಕಾಲು ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಕಾಲು ಟೇಬಲ್ ಸ್ಪೂನಷ್ಟು ಮೆಂತೆಕಾಳು. ಒಂದು ಪಾತ್ರೆ ತೊಗೊಳ್ಳಿ ಅಥವಾ ಕುಕ್ಕರ್ ತೊಗೊಳ್ಳಿ, ಅದರೊಳಗೆ ನೀರು ಹಾಕ್ಕೊಳ್ಳಿ. ನೀರು ಹಾಕಿಬಿಟ್ಟು ಕಟ್ ಮಾಡಿರುವಂಥ ಸೌತೆಕಾಯಿ ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾವು ಇದನ್ನು ಕುದಿಲಿಕ್ಕೆ ಬಿಟ್ಬಿಡೋಕ್ಕಾಗತ್ತೆ. ನೀವು ಕುಕ್ಕರ್ ಹಾಕಿದ್ರೆ ಒಂದರಿಂದ ಎರಡು ವಿಸಲ್ ಕೊಡಿ, ಇಲ್ಲ ಹಾಗೆ ಕುದಿಸ್ತೀನಿ ಅಂದರೆ ಹತ್ತು ನಿಮಿಷವರೆಗೂ ಕುದಿಸ್ಬೇಕಾಗತ್ತೆ. ನಾನು ಕುಕ್ಕರ್ ಹಾಕಿದ್ರೆ ಬೇಗ ಆಗತ್ತೆ ಅಂತ ಹೇಳಿಬಿಟ್ಟು ಕುಕ್ಕರ್ಗೆ ಕೂಗಿಸ್ತಾ ಇದ್ದೀನಿ. ಒಂದು ಕಡಾಯಿ ತೊಗೊಳ್ಳಿ, ಅದರೊಳಗೆ ಧನಿಯಾ ಕಾಳು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಹುರಿಬೇಕಾಗತ್ತೆ ಘಮ ಬರೋವರೆಗೂ. ಜೀರಿಗೆ ಹಾಕ್ಕೊಳ್ಳಿ. ನಾವು ಲೋ ಫ್ಲೇಮಲ್ಲೇ ಹುರಿದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಸೀದೋಗುತ್ತೆ. ಆಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ನೀವು ಲಾಸ್ಟಿಗೆ ಕೂಡ ಹಾಕೋಬಹುದು, ಇಲ್ಲಾಂದರೆ ಚಟಪಟ ಅನ್ನತ್ತೆ. ಕಾಲು ಟೇಬಲ್ ಸ್ಪೂನಷ್ಟು ಮೆಂತೆಕಾಳು, ಕಾಲು ಟೇಬಲ್ ಸ್ಪೂನಷ್ಟು ಕಾಳುಮೆಣಸು. ನೀವು ಕಾಳುಮೆಣಸು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಕಾಲು ಟೇಬಲ್ ಸ್ಪೂನಷ್ಟು ಇಂಗು. ಇಂಗು ಬೇಕಾದರೂ ನೀವು ಒಗ್ಗರಣೆ ಕೂಡ ಹಾಕೋಬೋದು. ನಾನು ಕಾಳು ಹಿಂಗು ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ಫ್ರೈ ಮಾಡಬೇಕಾದ್ರೆ ಹಾಕಿರ್ತೀನಿ. ಮೆಂತೆಕಾಳು ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, sambar ಕಹಿ ಬರುತ್ತೆ. ನೀವು ಸೌತೆಕಾಯಿ ಕೂಡ ಕಟ್ ಮಾಡಿ ಹಾಕಬೇಕಾದ್ರೆ ತಿಂದ್ಬಿಟ್ಟು ನೋಡಿ, ಇಲ್ಲಾಂದರೆ ಕಹಿ ಆಗತ್ತೆ. ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಡಬೇಕಾಗತ್ತೆ. ಆಮೇಲೆ ಗ್ಯಾಸು ಆಫ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದಾ ಹೋಗುತ್ತೆ. ಸೀದಾ ಹೋಗಿದ್ರೆ sambar ಟೇಸ್ಟು ಹಾಳಾಗತ್ತೆ. ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ಅದೇ ಕಡಾಯಿ ಒಳಗೆ ಒನ್ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಾಕ್ಕೊಳ್ಳಿ.
ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒನ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ. ನೀವು ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ ಕೂಡ ಹಾಕೋಬಹುದು. ನಾನಿಲ್ಲಿ ತೊಗರಿಬೇಳೆ ಹಾಕ್ತಾ ಇಲ್ಲ. ತೊಗರಿಬೇಳೆ ಆಪ್ಷನಲ್ಲು, ಹಾಕಿದ್ರೂ ಟೇಸ್ಟು ಚೆನ್ನಾಗಿರುತ್ತೆ, ಥಿಕ್ನೆಸ್ಸು ಬರುತ್ತೆ ಸಾಂಬಾರಿಗೆ. ನಾನಿಲ್ಲಿ ಸೌತೆಕಾಯಿ ಸಾಂಬಾರಿಗೆ ಬೇಳೆ ಹಾಕ್ತಾ ಇಲ್ಲ, ಅದಕ್ಕೋಸ್ಕರ ಈ ರೀತಿ ರುಬ್ಬಿಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸೌತೆಕಾಯಿ ಕುದಿಯುವಾಗ ನೀವು ತೊಗರಿಬೇಳೆ ಹಾಕೋಬಹುದು. ಇದೆಲ್ಲ ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಮಿಕ್ಸಿ ಜಾರ್ ಒಳಗೆ ನಾವು ನೀರು ಹಾಕದೇ ಇದನ್ನು ರುಬ್ಕೋಬೇಕಾಗತ್ತೆ. ನೀರು ಹಾಕಿದ್ರೆ ಇಮ್ಮಿಡಿಯೇಟಾಗಿ ಪೌಡರ್ ಆಗಲ್ಲ, ಅದಕ್ಕೋಸ್ಕರ. ಅದರೊಳಗೆ ಹಸಿ ಕೊಬ್ಬರಿ ಹಾಕೊಳ್ಳಿ. ನೀವಿಲ್ಲಿ ಒಣ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಒಣ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕೊಳ್ಳಿ. ನಾನು ಪೌಡರ್ ರೆಡಿ ಮಾಡಿಟ್ಟಿರ್ತೀನಿ, ಅದಕ್ಕೋಸ್ಕರ ನಾನು ಪೌಡರ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕಾಶ್ಮೀರಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ನೀರು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ಳಿ. ಈ ಕಡೆಗೆ ಸೌತೆಕಾಯಿ ಬೆಂದಿದೆ. ನಾನು ರುಬ್ಬಿರುವಂತಹ ಮಿಶ್ರಣ ಎಲ್ಲ ಇದರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಮಿಕ್ಸಿ ಜಾರೊಳಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದು ನೀರು ಕೂಡ ಇದರೊಳಗೆ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ಳಿ. ತುಂಬ ಸಿಹಿ ತಿಂತಾ ಇದ್ದರೆ ನೀವು ಬೆಲ್ಲ ಜಾಸ್ತಿ ಹಾಕೋಬೋದು, ಇಲ್ಲಾಂದರೆ ಕಡಿಮೆ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಲೋ ಫ್ಲೇಮಲ್ಲಿ ಕುದಿಯಲಿಕ್ಕೆ ಹಾಗೆ ಬಿಟ್ಬಿಡಿ. ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಯಾವುದೇ ಯೂಸ್ ಮಾಡಿಲ್ಲ. ಹುಣಸೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಹುಳಿ ಬೇಕು ಅಂದರೆ ಜಾಸ್ತಿ ಹುಣಸೆ ಹಣ್ಣಿನ ರಸ ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಹುಣಸೆ ಹಣ್ಣಿನ ಪೌಡರ್ ಮಾಡಿ ಇಟ್ಟಿರ್ತೀನಿ. ಆ ಪೌಡರ್ನ ಆ ನೀರಲ್ಲಿ ಹಾಕಿದ್ದೆ, ಅದೇ ಡೈರೆಕ್ಟಾಗಿ ನಾನು ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಪೌಡರ್ ಹೇಗೆ ಮಾಡೋದಂತ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಇದೆ, ನೀವು ಬೇಕಾದರೆ ಚೆಕ್ ಮಾಡ್ಕೋಬಹುದು. ನಾವು ಮೊದಲೇ ಉಪ್ಪು ಹಾಕ್ಕೊಂಡಿದ್ದೀವಲ್ವ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಪುಡಿ ಹಾಕಿದ್ದೀವಲ್ವ, ಸ್ವಲ್ಪ ಕುದಿಬೇಕಾಗತ್ತೆ. ಸ್ವಲ್ಪ ಕುದಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಖಾರ ಕಡಿಮೆ ಅನಿಸಿದ್ರೆ ನೀವು ಇವಾಗ ಖಾರ ಕೂಡ ಹಾಕೋಬಹುದು. ಅದು ನೋಡ್ತಾ ಇದ್ರೇ ಘಮ, ಇವಾಗಲೇ ಅನ್ನ sambar ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿ ಆಗತ್ತೆ.
ನಾವು ಇವಾಗ ಒಗ್ಗರಣೆ ಕೊಡೋಣ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ನಾವು ದೇವಸ್ಥಾನದಲ್ಲೆಲ್ಲ ತಿಂತೀವಲ್ವ, ಮಂಗಳೂರು ಸೈಡು ಉಡುಪಿ ಸೈಡು ಹೋದರೆ ಅಲ್ಲೆಲ್ಲ ಕೊಬ್ಬರಿ ಎಣ್ಣೆಯಿಂದನೇ ಒಗ್ಗರಣೆ ಕೊಟ್ಟಿರ್ತಾರೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇರಲಿಲ್ಲ ಅಂದರೆ ನೀವು ಯಾವುದಾದ್ರೂ ಕುಕ್ಕಿಂಗ್ ಆಯಿಲು ಹಾಕೋಬಹುದು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಇಲ್ಲಿ ಚಟಾಪಟ ಸಿಡಿಯೋವರೆಗೂ ಹಾಗೆ ಬಿಟ್ಬಿಡಿ. ಸ್ವಲ್ಪ ಸಿಡಿದ್ರೇ ಟೇಸ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ನೀವು ಬೇಕಾದರೆ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಹಾಕೋಬೋದು, ನಾನು ಹಾಕ್ತಾಯಿಲ್ಲ. ಇವಾಗ ಆ ಒಗ್ಗರಣೆನ sambar ಒಳಗೆ ಹಾಕ್ಕೊಳ್ಳಿ. ನೀವು ಹಿಂಗು ಪೌಡರ್ ಹಿಂಗೆ ಯೂಸ್ ಮಾಡ್ತಾಯಿದ್ರೆ ಇವಾಗ ನೀವು ಒಗ್ಗರಣೆಯಲ್ಲಿ ಹಾಕೋಬಹುದು. ಗಾರ್ನಿಷಿಂಗ್ಗೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಹಾಗೆ ಟೇಸ್ಟ್ ಮಾಡಿಬಿಟ್ಟು ನೋಡಿ, ಉಪ್ಪು ಖಾರ ಸರಿ ಇತ್ತು ಅಂದರೆ ಹಾಗೆ ಕುದಿಲಿಕ್ಕೆ ಬಿಡಿ, ಇಲ್ಲ ಅಂದರೆ ಹಾಕ್ಕೊಳ್ಳಿ. ಹುಳಿ ಕೂಡ ಬೇಕಷ್ಟು ಹಾಕ್ಕೊಳ್ಳಿ. ಇಡ್ಲಿಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲ ಹಾಕ್ಕೊಂಡು ತಿನ್ಬಹುದು. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ಮೂಲಂಗಿ sambar, ಅವರೆಕಾಳು sambar, udupi sambar ಎಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಇದೆ, ನೀವು ನೋಡಬಹುದು. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. ಮತ್ತೆ ಸಿಗೋಣ ಬೇರೆ ವಿಡಿಯೋದಲ್ಲಿ. Thanks for watching my video.